ನಮಸ್ಕಾರ ಸ್ನೇಹಿತರೆ, ವೇದ ಮಕರಂದಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಗುರುಪೌರ್ಣಮಿಯ ಮಹತ್ವ ಏನು, ಹೇಗೆ ಆಚರಣೆ ಮಾಡಬೇಕು, ಯಾವ ಕಾರಣಕ್ಕೆ ಆಚರಿಸಬೇಕು, ಈ ದಿನ ಮನುಷ್ಯರಾಗಿ ಹುಟ್ಟಿರೋ ನಾವು ಮಾಡಲೇಬೇಕಾದಂಥ ಆದ್ಯ ಕರ್ತವ್ಯ ಏನು ಅನ್ನುವಂಥ ಸಂಕ್ಷಿಪ್ತ ಮಾಹಿತಿಯನ್ನು ತಿಳ್ಕೊಳ್ಳೋಣ.
ಆಷಾಢ ಶುದ್ಧ ಪೌರ್ಣಮಿಯನ್ನು ವ್ಯಾಸ ಪೌರ್ಣಮಿ ಅಥವಾ ಗುರುಪೌರ್ಣಮಿ ಅಂತಾನೂ ಕರಿತೀವಿ. ಈ ದಿನ ಗುರುಗಳ ಪೂಜೆ, ಗೌರವಾರ್ಪಣೆ, ನಮ್ಮ ಜೀವನೋಪಾಯಕ್ಕೆ ಬುನಾದಿಯನ್ನು ಹಾಕ್ಕೊಟ್ಟಂಥ ಗುರುಗಳಿಗೆ ವಂದನೆಗಳನ್ನು, ಕೃತಜ್ಞತೆಗಳನ್ನು ಅರ್ಪಿಸೋ ಅಂಥ ದಿನ. ಏನಕ್ಕೆ ಅಂದರೆ ದೈವಾನುಗ್ರಹನೇ ಆಗಲಿ ಅಥವಾ ಇನ್ಯಾವುದೇ ವಿದ್ಯೆ ಆಗಲಿ ನಮಗೆ ಸೇರಬೇಕು ಅಂದರೆ ನಮ್ಮ ಕೈ ಹಿಡ್ಕೊಂಡು ನಡೆಸ್ಕೊಂಡು ಹೋಗುವಂಥವ್ರು ಗುರುಗಳು ಮಾತ್ರನೇ. ಗುರುಗಳು ಯಾವಾಗಲೇ ಆಗಲಿ ನಾನು ಮುಂದೆ ಹೋಗ್ತೀನಿ ನೀನು ಹಿಂದೆ ಬಾ ಅಂತಾನೋ ಅಥವಾ ನೀನು ಮುಂದೆ ಹೋಗು ನಾನು ನಿನ್ನ ಹಿಂದೆ ನಿಧಾನವಾಗಿ ಬರ್ತೀನಿ ಅಂತಾನೋ ಹೇಳೋದಿಲ್ಲ. ತಮ್ಮ ಜೊತೆಯಲ್ಲಿ ಶಿಷ್ಯನ ಬೆರಳು ಹಿಡ್ಕೊಂಡು ನಡೆಸ್ಕೊಂಡು ಹೋಗ್ತಾರೆ ಗುರುಗಳು.
guru ಅನ್ನೋ ಪದದ ಅರ್ಥ ಕತ್ತಲಿನಿಂದ ಬೆಳಕಿನೆಡೆಗೆ ಕರೆದೊಯ್ಯುವವನು ಅಂತ. ಗುರುಗಳ ಅನುಗ್ರಹ ಇಲ್ಲದೆ ನಾವು ಯಾವುದೇ ರೀತಿಯ ಸಾಧನೆಯನ್ನ ಮಾಡಲಿಕ್ಕಾಗಲ್ಲ, ದೇವರನ್ನ ಕಾಣಲಿಕ್ಕಾಗಲ್ಲ, ಮುಕ್ತಿಯನ್ನ ಹೊಂದಲಿಕ್ಕಾಗಲ್ಲ, ಏನೂ ಮಾಡಲಿಕ್ಕಾಗಲ್ಲ. ಈ ಕಲಿಯುಗದಲ್ಲಿ ಇಡೀ ಜಗತ್ತಿಗೆ ಗುರುಸ್ಥಾನದಲ್ಲಿ ಇರುವಂಥವ್ರು ವ್ಯಾಸ ಮಹರ್ಷಿಗಳು ಅಂತ ನಮ್ಮ guru parampare ಯಿಂದ ನಮಗೆ ತಿಳಿಸಲ್ಪಟ್ಟಿದೆ. ಯಾಕೆ ಅಂತ ನೋಡೋಣ ಬನ್ನಿ.
ಕಲಿಯುಗದಲ್ಲಿ ಮನುಷ್ಯರಿಗೆ ಅರ್ಥವಾಗೋ ರೀತಿಯಲ್ಲಿ, ಅಂದರೆ ಎಳೆ ಮಗುಗೆ ಊಟ ಮಾಡಿಸೋವಾಗ ಅನ್ನನ ತುಂಬಾ ಮೃದುವಾಗಿ ಮಾಡಿ ನುಣ್ಣಗೆ ಕಲಸಿ ಹೇಗೆ ಸಣ್ಣ ಸಣ್ಣ ತುತ್ತು ಮಾಡಿ ತಿನ್ನಿಸ್ತೀವೋ ಅದೇ ರೀತಿಯಲ್ಲಿ ವ್ಯಾಸ ಮಹರ್ಷಿಗಳು ವೇದಗಳನ್ನು ವಿಭಜನೆಯನ್ನಾಗಿ ಮಾಡಿ ಮಂತ್ರ, ಶಾಸ್ತ್ರ, ವಿಜ್ಞಾನ ಗ್ರಂಥಗಳ ರೂಪದಲ್ಲಿ, ಅಂದರೆ ಮಹಾಭಾರತ, ಭಾಗವತದಂಥ ಅನೇಕ ಗ್ರಂಥಗಳನ್ನು ರಚಿಸಿ ಮನುಕುಲಕ್ಕೆ ಕೊಡುಗೆಯನ್ನಾಗಿ ನೀಡಿದ್ದಾರೆ.
ಆ ಕೊಡುಗೆಯನ್ನಾಗಿ ನೀಡಿದಂಥ ದಿನವನ್ನೇ ವ್ಯಾಸ ಪೌರ್ಣಿಮೆ ಅಂತಲೂ ಕರೀತಾರೆ. ಮತ್ತು ಇನ್ನು ಕೆಲವೆಡೆ ವ್ಯಾಸ ಮಹರ್ಷಿಗಳು ಜನಿಸಿದಂಥ ದಿನ ಈ vyasapournami ಅಂತಲೂ ಕರೀತಾರೆ. ಇಡೀ ಜಗತ್ತಿಗೆ ವ್ಯಾಸರು ಗುರುಗಳಾಗಿರೋದ್ರಿಂದ ಈ ದಿನವನ್ನು ನಾವು ಗುರುಪೌರ್ಣಮಿ ಅಂತಲೂ ಕರಿತೀವಿ. ಅಂದರೆ ನಾವು ಈ ದಿನ ಏನಾಗಿದ್ದೀವಿ, ಏನು ಕಲಿತಿದ್ದೀವಿ, ಆ ವಿದ್ಯೆಗಳೆಲ್ಲವನ್ನು ನಮಗೆ ಕೊಡುಗೆಯಾಗಿ ನೀಡಿದವರು ವ್ಯಾಸ ಮಹರ್ಷಿಗಳು. ನೀವು ಈ ದಿನ ಏನೇ ಆಗಿರಿ, ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾಯಿರಿ, ಯಾವುದೇ ರೀತಿಯಾದ ಉನ್ನತ ಹುದ್ದೆಯಲ್ಲಿರಿ, ಯಾವುದೇ ವ್ಯಾಪಾರವನ್ನು ಮಾಡ್ತಾಯಿರಿ, ಜೀವನೋಪಾಯಕ್ಕಾಗಿ ನೀವು ಏನು ಮಾಡ್ತಾ ಇದ್ದೀರೋ ಅದೆಲ್ಲವೂ ನಮಗೆ ವ್ಯಾಸ ಮಹರ್ಷಿಗಳು ನೀಡಿರುವಂಥ ಕೊಡುಗೆ. ಆ ಕೊಡುಗೆಗಳೇ guru parampare ಯಿಂದ ನಮಗೆ ಬಳುವಳಿಯಾಗಿ ಬಂದಿವೆ. ಅಂದರೆ ನೀವೊಂದು I T ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಂತ ಇಟ್ಕೊಳ್ಳಿ, ಅದಕ್ಕೆ ಮಾರ್ಗದರ್ಶನ ಕೊಟ್ಟಂಥ ನಿಮ್ಮ ಪ್ರೊಫೆಸರ್ಗಳು ನಿಮ್ಮ ಗುರುಗಳು.
ಟೈಲರಿಂಗ್ ಮಾಡ್ತಾ ಇದ್ದೀರಾ ಅಂತ ಇಟ್ಕೊಳ್ಳಿ, ಆ ಟೈಲರಿಂಗ್ ವಿದ್ಯೆಯನ್ನು ನಿಮಗೆ ಹೇಳ್ಕೊಟ್ಟಂಥವ್ರು ನಿಮಗೆ ಗುರುಗಳು. ನಾನು ಸ್ಕೂಲ್ಗೆ ಹೋಗಿಲ್ಲ, ವಿದ್ಯೆನೇ ಕಲ್ತಿಲ್ಲ ಅನ್ನೋವಂಥವ್ರು ಕೆಲವರು ಇರ್ಬೋದು. ಆದರೆ ಜೀವನೋಪಾಯಕ್ಕಾಗಿ ಏನೋ ಒಂದು ವೃತ್ತಿಯನ್ನು ಮಾಡ್ತಿರ್ತೀರಾ ಅಲ್ವಾ, ಆ ವೃತ್ತಿಯನ್ನು ನಿಮಗೆ ಹೇಳ್ಕೊಟ್ಟಂಥವ್ರು ಗುರುಗಳು. ನಮ್ಮ ಭಾರತದಲ್ಲಿ, ಭಾರತದಲ್ಲೇ ಯಾಕೆ ಇಡೀ ಜಗತ್ತಲ್ಲೇ ಗುರುಕುಲ ಪದ್ಧತಿ ಅಂದರೆ ಸ್ಕೂಲಿಂಗ್ ಸಿಸ್ಟಮ್ ಅಂತ ಏನಿದೆ ಅದು ಕಂಪಲ್ಸರಿ ಅಲ್ವಾ. ಯಾಕಂದರೆ ಇಲ್ಲಿ ಕಲಿಯೋ ವಿದ್ಯೆ ನಮ್ಮ ಜೀವನವನ್ನು ನಡೆಸಲಿಕ್ಕೆ ಬಹಳ ಮುಖ್ಯ. ಆದ್ರಿಂದನೇ ಗುರುಗಳಿಗೆ ವಂದನೆಯನ್ನು, ಕೃತಜ್ಞತೆಯನ್ನು ಸಲ್ಲಿಸಬೇಕಾಗಿರುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಏನು ಮಾಡಬೇಕು ಗುರುಪೌರ್ಣಮಿ ದಿನ ಅಂದರೆ, ನಿಮ್ಮ ಕುಲ ಗುರುಗಳಿಗೆ ಪೂಜೆಯನ್ನು ಮಾಡಿ. ನಿಮ್ಮ ಜೀವನವನ್ನು ರೂಪಿಸಿದಂಥ ಗುರುಗಳಿಗೆ, ಮೊದಲಿಗೆ ತಂದೆ ತಾಯಿಗಳಿಗೆ, ನಿಮ್ಮ ಶಿಕ್ಷಕರಿಗೆ ಅಥವಾ ನಿಮ್ಮ ಮಾರ್ಗದರ್ಶಕರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ. ಯಾವ ರೀತಿಯಾಗಿ ಕೃತಜ್ಞತೆಯನ್ನು ಸಲ್ಲಿಸಬೇಕು ಅಂದರೆ, ಗುರುಗಳಿಗೆ ಪಾದಪೂಜೆಯನ್ನು ಮಾಡ್ಬೋದು. ನಿಮಗೆ ಶಕ್ತಿ ಇದ್ದರೆ ಫಲ, ತಾಂಬೂಲ, ವಸ್ತ್ರಗಳನ್ನು ನೀಡಿ ನಿಮ್ಮ ಗೌರವವನ್ನು ಸಲ್ಲಿಸಬಹುದು. ಲೇಡೀಸ್ ಆಗಿದ್ದರೆ ಅರಿಶಿನ, ಕುಂಕುಮ, ಹಣ್ಣು, ವಸ್ತ್ರಗಳನ್ನು ನೀಡಿ ಗೌರವವನ್ನು ಸಲ್ಲಿಸಬಹುದು. ಎಷ್ಟೊಂದು ವಿದ್ಯೆಗಳಲ್ಲಿ ಗುರುಗಳಿಂದ ದೀಕ್ಷೆಯನ್ನು ಪಡೆದಂಥವರು ಇರ್ತೀರಾ. ಆ ದಿನ ಆದಷ್ಟು ಗುರುಗಳನ್ನು ಭೇಟಿ ಮಾಡಿ ಅವರಿಂದ ಆಶೀರ್ವಾದವನ್ನು ಪಡ್ಕೊಳ್ಳಿ. ಇಲ್ಲ, ನಾನು ಗುರುಗಳಿಂದ ತುಂಬ ದೂರದಲ್ಲಿದ್ದೀನಿ ಅನ್ನೋವಂಥವ್ರು ಅಟ್ಲೀಸ್ಟ್ ಒಂದು ಫೋನ್ ಮಾಡಿ ಮಾತಾಡಿಸಿ. ಕೊನೆ ಪಕ್ಷ ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಗುರುಗಳನ್ನು ನೆನೆಸ್ಕೊಂಡು ಕೃತಜ್ಞತಾ ಭಾವವನ್ನು ಅರ್ಪಿಸಿ. ಶಕ್ತಿ ಇರೋವಂಥವ್ರು ಅನ್ನದಾನ, ವಸ್ತ್ರದಾನಗಳನ್ನು ಮಾಡ್ಬೋದು. ಕೊನೆಯದಾಗಿ ಹೇಳಬೇಕಾಗಿರುವಂಥ ಮುಖ್ಯವಾದ ವಿಷಯ ಏನಂದರೆ, ನಾವು ಯಾವುದೇ ವಿದ್ಯೆಯನ್ನು ಕಲ್ತಿದ್ರೂ ಸಹ ಅದು ನಮಗೆ ನಮ್ಮ guru parampare ಯಿಂದ ಬಳುವಳಿಯಾಗಿ ಬಂದಿರೋವಂಥದ್ದು. ಅದನ್ನು ವ್ಯರ್ಥ ಆಗದ ಹಾಗೆ ಮುಂದಿನ ಪೀಳಿಗೆಗೆ ಕಲಿಸಿಕೊಡಬೇಕಾಗಿರುವಂಥದ್ದು ನಮ್ಮೆಲ್ಲರ ಪ್ರಮುಖ ಕರ್ತವ್ಯ.
ಗುರುಪೌರ್ಣಮಿಯನ್ನು ಯಾವ ಕಾರಣಕ್ಕೆ ಮಾಡಬೇಕು ಅನ್ನೋ ಅಂಥ ಒಂದು ಮಾಹಿತಿ ತಲುಪಿಸ್ಲಿಕ್ಕೆ ಈ ವಿಡಿಯೋ ಸಹಾಯಕಾರಿಯಾಗಿದೆ ಅಂದ್ಕೋತೀನಿ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ ಅಂತ ಕೇಳ್ತಾ ಎಲ್ರಿಗೂ ಗುರುಪೌರ್ಣಮಿಯ ಶುಭಾಶಯಗಳು. ನಮಸ್ಕಾರ.